ನಮಗೆ ಯಾವ ಸಿ ಅಪ್ಪಪ್ಪ ಅವ್ರಿಗೆ ಗೊತ್ತಿಲ್ಲ, ನನಗೆ ಗೊತ್ತು. I know the builders lobby, I know the development lobby ಎಲ್ಲ ಗೊತ್ತಿದೆ. ನಾನು ಲ್ಯಾಂಡ್ ಓನರ್ ಇನ್ ಬ್ಯಾಂಗ್ಳೂರ್ ಎಲ್ಲ ಗೊತ್ತಿದೆ. No builder has come and approach the government on this issue. Number one, I would like to make it very clear. ಇಲ್ಲಿ ಏನಾಗಿದೆ, ಯಾಕೆ ಇದನ್ನ ಚರ್ಚೆ ಮಾಡಿ ತೆಗೆದುಕೊಂಡು ಬಂದ್ರು ಅಂತಂದ್ರೆ, ಇದು ವ್ಯಾಪಕವಾಗಿ ಇಡೀ ದೇಶದಲ್ಲಿ ಇದ್ರ ಬಗ್ಗೆ ದೊಡ್ಡ ಚರ್ಚೆ ನಡೆದಿದೆ. ಇದು ನೀವು ಹೇಳ್ದಂಗೆ NGT, ಇಲ್ಲಿ NGT ಆಗಲಿ ಸುಪ್ರೀಂ ಕೋರ್ಟಲ್ಲಿ ಯಾರು ವಿರುದ್ಧವಾಗಿ ಮಾಡೋಕ್ಕಾಗಲ್ಲ. ತಿರ್ಗಾ ಯಾರು ಒಂದು PL ಹಾಕಿ ಹಾಕ್ತಾರೆ. ಇದು ಮಂತ್ರಿ ವಿಚಾರನೂ ಬಂದಾಗ ಏನೇನಾಯ್ತು ಅನ್ನೋದು ಕೂಡ ನನಗೆ ಗೊತ್ತಿದೆ. ರಾಜೀವ್ ಚಂದ್ರಶೇಖರ್ ಹಾಕಿ ತಿರ್ಗಾ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಏನು ಡೈರೆಕ್ಷನ್ಸ್ ಕೊಟ್ಟರು ಅಂತ ಗೊತ್ತಿದೆ. We will not work against the interest of the any Supreme Court order. That is very much very clear. ಇಲ್ಲಿ ಮಹಾರಾಷ್ಟ್ರ ಅವ್ರು ಏನು ಹೇಳ್ತಾರೆ ಅಂದ್ರೆ, 30 meters from the edge of the HFCL construction activity permitted beyond 50 meters ಅಂತ ಅವ್ರು ಹೇಳ್ತಾರೆ. ಗುಜರಾತ್ ಅವರು 30 meter from the boundary of the bank of the river and the water body 9 meter ಅಂತ ಹೇಳ್ತಾರೆ. Telangana and Andhra Pradesh 10 hectare and above water body 30 meters and less than 10 hectares 9 meters ಅಂತ ಹೇಳ್ತಾರೆ. ಅಸ್ಸಾಂ 15 ಮೀಟ್ರು ಅಂತ ಅವ್ರು ಹೇಳ್ತಾರೆ. ಮಧ್ಯಪ್ರದೇಶ್ 30 meter from the river, lakes, pond, reservoir, nala, canal, flood ಅಂತ ಹೇಳ್ತಾರೆ. ಛತ್ತೀಸ್ಗಢ 100 ಮೀಟರ್ ಅಂತ ಹೇಳ್ತಾರೆ. ಬಿಹಾರ ಅವ್ರು 200 metre as such higher the boundary, ಇಲ್ಲ ಅಂದ್ರೆ 100 metre allowed within the land ಅಂತ 100 ಮೀಟ್ರು. ತಮಿಳ್ನಾಡವರು ಬರೀ 3 ಮೀಟ್ರ್ ಅಂತ ಹೇಳ್ತಾರೆ, ಅಂದ್ರೆ 10 ಅಡಿ ಅಂತ ಹೇಳ್ತಾರೆ. ನಾವು ಇದನ್ನ ಚೀಫ್ ಮಿನಿಸ್ಟರ್ ಇದ್ರು ಮೀಟಿಂಗಲ್ಲಿ, ನಾನು ಆಕಸ್ಮಿಕವಾಗಿ ಹೋದೆ ಆ ಮೀಟಿಂಗಿಗೆ, ನಾನು ಪಾರ್ಟಿಸಿಪೇಟ್ ಮಾಡಿದೆ. ಚೀಫ್ ಸೆಕ್ರೆಟರಿ ಮೀಟಿಂಗ್ ಮಾಡಿದ್ರು, ಅವ್ರು ಅವ್ರದ್ದೇ ಸಪ್ರೇಟ್ ಮೀಟಿಂಗ್ ಮಾಡಿದ್ರು. We discussed in this. ಈಗ ಅಧ್ಯಕ್ಷರೇ, ಈಗ ನನ್ನ ಮನೆಗೆ ಬರ್ಬೇಕಾದ್ರೆ ನೀವೆಲ್ಲ ಇದರಿಂದ ಬರ್ತೀರಿ, Sankey tank.
Sankey tank.
Sankey tank ಪಕ್ಕದಲ್ಲೇ ಇದು BD ಅವರು ಅಲಾಟ್ಮೆಂಟ್ ಮಾಡಿಬಿಟ್ಟಿದ್ದಾರೆ. 50 ಮೀಟ್ರು, 50 ಅಡಿಗೂ ಮೇಲೆ ಯಾರು ಮೀಟ್ರು ಏನೋ ಒಂದಿದೆ, ಅದ್ರ ಮೇಲೆ ಯಾರು ಮನೆನೇ ಕಟ್ಟಬಾರ್ದು. ಅವ್ರಿಗೆ ಯಾರು ಪ್ಲಾನ್ ಸ್ಯಾಂಕ್ಷನ್ ಕೊಡಂಗೇ ಇಲ್ಲ. ಹಿಂದೆ ಆಗಿದ್ದಂಥ ಆರ್ಡರ್ ಪ್ರಕಾರ ಪ್ಲಾನ್ ಸ್ಯಾಂಕ್ಷನ್ ಕೊಡಂಗಿಲ್ಲ. ಈಗ ನಾವೇನು ಬೆಂಗಳೂರಲ್ಲಿ ಯಾವ ಕೆರೆನೂ ಕಟ್ಟಿ ಮಾಡಿ ಹಿಂದೆ ಆಗೋಯ್ತು. ಕಂಠೀರವ ಸ್ಟೇಡಿಯಮ್ಮು ಕೆರೆ ಇತ್ತು, ಅದು bus stand, Kempegowda bus stand ಕೆರೆ ಇತ್ತು, ಅದು ಹಿಂದೆ ಆಗಿದ್ದ ಕಾಲ. ಈಗ ನಮ್ಮ government we are not ready to encroach. ನಾವು ಯಾವ ಕಾರಣಕ್ಕೂ ಪ್ರೊಟೆಕ್ಟ್ ಮಾಡ್ಬೇಕು. ಈಗ ನಾನು ಏನು ಹೊಸದಾಗಿ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಮಂತ್ರಿ ಆದ್ಮೇಲೆ ಇದನ್ನ ಏನಾದ್ರು ಮಾಡಿ ಬಫರ್ ಝೋನ್ ಅಂತ ಬಿಟ್ಟಿದ್ದೀವಿ. ಈ ಬಫರ್ ಝೋನ್ ಅಲ್ಲಿ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇದನ್ನ ಎಚ್ಚರಿಕೆ ವಹಿಸಬೇಕು ಅಂತ 300 ಕಿಲೋಮೀಟರ್ ಐಡೆಂಟಿಫೈ ಮಾಡಿದ್ದೀನಿ. 300 ಕಿಲೋಮೀಟರ್ಸ್ ಹೊಸ ರೋಡ್ಗಳನ್ನ ಮಾಡಲಿಕ್ಕೆ.
ಪೈಪ್ಲೈನ್ಗಳನ್ನ ಎಳಿಲಿಕ್ಕೆ ಯಾರು ಕನ್ಸ್ಟ್ರಕ್ಷನ್ ಮಾಡಬಾರ್ದು ಅಂತ ಏನು ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಲ್ಲ, ಅದು ಮುಂದಕ್ಕೇನಾದ್ರು ಎನ್ಕ್ರೋಚ್ಮೆಂಟ್ ಆದತ್ತು ಅನ್ನೋ ದೃಷ್ಟಿಯಿಂದ ಈ ಬಫರ್ ಝೋನ್ ಅಡಿಯಲ್ಲಿ ಈ ಕ್ಯಾನಲ್ಗಳೇನಿದೆ ಅದ್ರ ಅಡಿಯಲ್ಲಿ ಒಂದು ರೋಡ್ ಮಾಡಿಸಿಸಿ ಗೌರ್ಮೆಂಟ್ ಪರ್ಮನೆಂಟ್ ರೋಡ್ನ, ನೀವು ಬಹುಶಃ ಗಾಳಿ ಆಂಜನೇಯನ ದೇವಸ್ಥಾನ ನೋಡಿರ್ಬೋದು, ಅಲ್ಲೊಂದು ಸೇತುವೆ, ಅಲ್ಲಿ NGT ಅವರು ಇದ್ರ ಮೇಲೆ ಇದ್ರ ಮೇಲೆ ನಾಲೆ ಮೇಲೆ ನಿಮ್ಗೆ ಇದನ್ನ ಹಾಕಕ್ಕೆ ಬಿಟ್ಟಿದ್ದಾರೆ. ಈಗ ಬಿಟ್ಟಿದೆ ಫ್ಲೈಓವರು. ಈಗ ಫ್ಲೈಓವರ್ ಹಾಕಕ್ಕೂ ಬಿಡ್ತಾ ಇಲ್ಲ. Government is not allowing, NGT is not allowing to do a fly. ಈಗ ನಾವೇನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ 300 ಅಡಿನ ನನ್ನ ಬಜೆಟಲ್ಲೂ ಸೇರಿಸಿದೀವಿ. ಆ ಕಡೆ ಈ ಕಡೆ ಈ ಕಡೆ ನಾಲೆ ಹೋಯ್ತಾ ಇದೆ ಅಂತಂದ್ರೆ ಆ ಕಡೆ 50 ಮೀಟರ್ ಇರ್ತದೆ, ಈ ಕಡೆ 50 ಮೀಟರ್. ಇಲ್ಲಿ ಮಧ್ಯ ಅವ್ನು ಯಾರು ಬಂದು ಇಲ್ಲಿ ಬಂದು ಇರಬಾರ್ದು ಅಂತ ಸರ್ವಿಸಸ್ಸು ಮತ್ತೊಂದು ಈ ಜಾಸ್ತಿ ನೀರು ಹೊಂಟೋಯ್ತು ಅಂತ ಅಂದ್ಬಿಟ್ಟು ಮನೆಗಳು ನುಗ್ಗೋದು ಇವೆಲ್ಲ ಬರ್ತದೆ ಅಂತ ಅಂದ್ಬಿಟ್ಟು ಈ ರೋಡಲ್ಲೆಲ್ಲ ಕಂಪ್ಲೀಟ್ ಆ ಕಡೆ ಈ ಕಡೆ ಎರಡು ಕಡೆನೂ ಕಂಪಲ್ಸರಿ ರೋಡ್ ಮಾಡಬೇಕು ಅಂತ. I have identify 3 kilometers, I have kept 300 crores for it. 300 crores I have kept for this, for the same purpose, because ಯಾರು ಎನ್ಕ್ರೋಚ್ ಮಾಡಬಾರ್ದು ಅಂತ. ಆಮೇಲೆ ಏನಾಯ್ತದೆ ಅಂತಂದ್ರೆ ಹಿಂದೆಗಡೆಯಿಂದ ಮನೆ ಖಾಲಿದೆ ಅಂತ ಬಂದು ಬಂದು ಇದಕ್ಕೆ ಹಾಕ್ಬಿಡೋದು, ಇದನ್ನು ತುಂಬೋಗೋದು. ಪಾಪ ಸುಮಾರು ನಮ್ಮ ಬೈರತಿ ಬಸವರಾಜ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲೆಲ್ಲ ಇದ್ದಾರೆ, ಬೈರತಿ ಬಸವರಾಜ್ ಇಲ್ಲ ಅವರು, ಅವ್ರ ಕಾನ್ಸ್ಟಿಟ್ಯೂನ್ಸಿ ಎಷ್ಟು ಸತಿ ಈ ಪ್ರಾಬ್ಲಮ್ ಅನ್ಕೊಳ್ತೀರಿ. ಆಮೇಲೆ ಕೃಷ್ಣ ಬೈರೇಗೌಡರ ಕಾನ್ಸ್ಟಿಟ್ಯೂನ್ಸಿಲಿ ಸೇಮ್ ಅವ್ರದ್ದು ಕಾನ್ಸ್ಟಿಟ್ಯೂನ್ಸಿಲೂ ಇದೇ ಪ್ರಾಬ್ಲಮ್, ಯಲಂಕಲ್ಲಿ ಪಾಪ ಅವ್ರ ಕಾನ್ಸ್ಟಿಟ್ಯೂನ್ಸಿಲೂ ಇದೇ ಪ್ರಾಬ್ಲಮ್. ಸೊ ಆ ದೃಷ್ಟಿಯಿಂದ ಬಹಳ ನಾವು ಇದ್ರ ಬಗ್ಗೆ ಬಹಳ ಟೀಕೆ ಬರ್ತದೆ, ಮತ್ತೊಂದು ಬರ್ತದೆ, ಇದೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ಪ್ರಾಕ್ಟಿಕಲ್ ಆಗಿ ರೂಲ್ಸ್ ಎಲ್ಲ ನೋಡಿಕೊಂಡು ಇದನ್ನ ಮೈನರ್ ಇರಿಗೇಷನ್ ಬರುವಂತ ವ್ಯಾಪ್ತಿದ್ದು ಈ ಲೇಕ್ನ ಉಳಿಸ್ಬೇಕು, ಮುಂದಕ್ಕೆ ಹಾಕ್ಬಾರ್ದು, ಲೇಕ್ ತೊಗೊಂಡೋಗ್ಬೇಕು. ಮೊದಲೆಲ್ಲ ಮಾಡ್ಬಿಟ್ಟಿದ್ದಾರೆ, ಊರುಗಳಲ್ಲಿ ಏರಿ ಮೇಲೆ ರೋಡ್ ಮಾಡ್ಬಿಟ್ಟಿದ್ದಾರೆ, ಅದನ್ನ ನಾವು ತೆಗಿಯಕ್ಕಾಗ್ತಾ ಇಲ್ಲ. ಈಗ ಸ್ಯಾಂಗಿ ಟ್ಯಾಂಕು ಅಕ್ಕಪಕ್ಕ ರೋಡ್ ಮಾಡಬೇಕು ಅಂತ ಒಟ್ಟು they did not allow. ದೊಡ್ಡ ಗಲಾಟೆ, ನಾವೇ ಸ್ಟ್ರೈಕ್ ಮಾಡ್ದೋ. I think ನಿಮ್ಮ ಕ್ಷೇತ್ರದಲ್ಲೇ ನೀವು ಪರ್ಮಿಷನ್ ಮಾಡಿದ್ರಿ ಒಂದು ರೋಡ್ ಮಾಡಬೇಕು ಅಂತ. We did not get that permission to do that road.
ಒಂದು ನಿಮಿಷ ಸರ್.